ಗುಡ್ ಮಾರ್ನಿಂಗ್, ಗುಡ್ ನೈಟ್, ಈ ರೀತಿ ಇಮೋಜಸ್ಗಳು ನೋಡಿ, ಅವು ಬೇರೆ ಇಮೋಜಿಸ್. ಈ ರೀತಿ ಆಕೆಯನ್ನ ಪುಸಲಾಯಿಸಿ ಈ ಸುನೀಲ್ ಅನ್ನುವಂಥ ಇನ್ಸ್ಪೆಕ್ಟರ್ ಇವತ್ತು ಮಹಾ ಮೋಸವನ್ನ ಮಾಡಿರುವಂಥದ್ದು ಇದು ಬೆಳಕಿಗೆ ಬಂದಿದೆ. ಎಷ್ಟೋ ಪೊಲೀಸ್ ಅಧಿಕಾರಿಗಳು ಇದೇ ರೀತಿ ಹೆಣ್ಣುಮಕ್ಕಳ ಮೇಲೆ ದೌರ್ಜನ್ಯವನ್ನ ಎಸಗಿದ್ದಾರೆ. ಅವ್ರದ್ದೆಲ್ಲ ಇನ್ನು ಕರ್ಮಕಾಂಡ ಬಟಾಬೈಲ್ ಆಗಿಲ್ಲ. ಬಟ್ ಇಂತಹ ಆಲೋಚನೆ ಮಾಡುವಂತಹ ನೀಚ ಮನಸ್ಥಿತಿಯವರು ಕೂಡ ಇದ್ದಾರೆ. ಅವ್ರದ್ದು ಕೂಡ ಕೆಲವೇ ಕೆಲವು ದಿನಗಳಲ್ಲಿ ಹೊರ ಬರುತ್ತೆ. ಏನೇ ಅದೇನೋ ಹೇಳ್ತಾರಲ್ಲ, ಬೆಕ್ಕು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ಯಾರಿಗೂ ಗೊತ್ತಾಗಲ್ಲ ಅಂತ ಅನ್ಕೊಳ್ತಿರ್ತಾರೆ. ಹೆಂಗೆ ಬಟಾಬೈಲ್ ಆಗುತ್ತೆ ಅಂತ ಅವ್ರಿಗೆ ಗೊತ್ತಿರೋದಿಲ್ಲ. ಇದನ್ನ ನೋಡಿ, ದೂರ್ ದಾಖಲಿಸಿಕೊಂಡಿದ್ದಂತಹ ಇನ್ಸ್ಪೆಕ್ಟರ್ ಸುನೀಲ್ ಸಮಸ್ಯೆ ಬಗೆಹರಿಸುವುದಾಗಿ ಹೇಳಿರ್ತಾನೆ ಇನ್ಸ್ಪೆಕ್ಟರ್ ಸುನೀಲ್. ಯುವತಿ ನಂಬರ್ ಪಡ್ಕೊಂಡು ಸ್ನೇಹ ಸಂಪಾದನೆಯನ್ನ ಮಾಡಿರ್ತಾನೆ. ನಿತ್ಯ ಚಾಟ್ ಮಾಡ್ತಾ ಪ್ರೀತಿಯ ಬಲೆಗೆ ಬೀಳಿಸ್ಕೊಂಡಿರ್ತಾನೆ. ಚಾಟ್ ಮಾಡು, ಕಾಲ್ ಮಾಡು, ಚಾಟ್ ಮಾಡು, ಕಾಲ್ ಮಾಡು. ಮದುವೆ ಆಗಿ ಮಕ್ಕಳಿದ್ರು ಕೂಡ ಯುವತಿಯೊಂದಿಗೆ ಲವ್ವಿ ಡವ್ವಿ ಏನಪ್ಪ, ದೈಹಿಕವಾಗಿ ಬಳಸ್ಕೊಂಡು ಮದುವೆ ಆಗುವುದಾಗಿ ಮಾತನ್ನ ಕೊಟ್ಟಿರ್ತಾನೆ. ಈ ಹಿಂದೆ ಬೇರೊಬ್ಬನನ್ನ ಪ್ರೀತಿಸಿ ಬ್ರೇಕಪ್ ಕೂಡ ಈ ಯುವತಿಗೆ ಆಗಿರುತ್ತೆ. ಈಗಾಗಲೇ ಬುದ್ಧಿ ಬಂದಿರ್ಬೇಕಾಗಿರುತ್ತೆ ಆಯುಷಾಗೆ. ಬಟ್ ಎಲ್ಲ ಪರ್ಸ್ನಲ್ ಎಲ್ಲ ಹೇಳ್ಕೊಂಡ್ಬಿಟ್ಟಿದ್ದಾಳೆ, ನಂಗೆ ಈ ಥರ ಒಂದು ಲವ್ ಇತ್ತು, ಅವರ ಜೊತೆ ಕೂಡ ಸಲಿಗೆ ಇತ್ತು, ನಾನು ಮೋಸ ಹೋಗ್ಬಿಟ್ಟಿದ್ದೀನಿ, ನನಗೆ ಪ್ರೀತಿ ಮೇಲೆ ನಂಬಿಕೆ ಇಲ್ಲ, ನೀವು ನನ್ನನ್ನು ಮದುವೆ ಆಗ್ತೀರಾ ಅಂತಂದ್ರೆ ನಾನು ನಂಬ್ತೀನಿ ಅಂತ ಹೇಳಿದೆ. ಪಾಪ ಆ ಹುಡುಗಿಗೆ ಗೊತ್ತಾಗಿಲ್ಲ ಅನ್ಸುತ್ತೆ, ಈತನಿಗಾಗಲೇ ಮದುವೆಯಾಗಿ ಮಕ್ಕಳಿದ್ದಾರೆ. ಮದುವೆಯಾಗಿ ಮಕ್ಕಳಾಗಿರೋನು ನಿಜವಾಗ್ಲೂ ಪ್ರೀತಿ ಮಾಡ್ತಾನ ಅಥವಾ ಮದುವೆ ಆಗೋದಕ್ಕೆ ಮುಂದಾಗ್ತಾನ? ತುಂಬಾ ರೇರ್ ಕೇಸ್, ತುಂಬಾ ಅಂದ್ರೆ ತುಂಬಾ ರೇರ್ ಕೇಸ್. ನೂರಕ್ಕೆ ಎಂಬತ್ತು ಪರ್ಸೆಂಟ್ರಷ್ಟು ಮದುವೆ ಆಗಿರುವಂತಹ ಗಂಡು ಮಕ್ಕಳು ಈ ರೀತಿ ಕೃತ್ಯಗಳಿಗೆ ಕೈ ಹಾಕೋದಕ್ಕೆ ಹೋಗೋದಿಲ್ಲ. ಕೆಲವೊಬ್ರು ಮಾತ್ರ, ಇಂತಹ ಮೂರು ಬಿಟ್ಟವ್ರು ಮಾತ್ರ ಹೇಳಿಕೆಗಳನ್ನ ಕೊಡ್ತಾರೆ. ಇಲ್ಲ ನಾನು ಮದುವೆ ಆಗ್ಬಿಡ್ತೀನಿ, ಮನೆ ಕೊಡಿಸ್ತೀನಿ, ಬಟ್ಟೆ ಕೊಡಿಸ್ತೀನಿ, ಪಾರ್ಲರ್ ಕಟ್ಟಿಸ್ತೀನಿ, ಅದು ಕೊಡ್ತೀನಿ, ಚಿನ್ನ ಬೆಳ್ಳಿ ಕೊಡ್ತೀನಿ ಅಂತ ಸುಮ್ಮನೆ ಪುಸಲಾಯಿಸ್ತಾರೆ. ಹೆಣ್ಣು ಮಕ್ಕಳು ಆದಷ್ಟು ಆದಷ್ಟು ನಿಮ್ಮ ಮಾನವನ್ನ ಸೇಫ್ ಮಾಡ್ಕೊಳ್ಳೋದಕ್ಕೆ ನೋಡ್ಕೊಳ್ಳಿ. ಹಣಕ್ಕಾಗಿ ಯಾರೋ ಕರೀತಾರೆ, ಏನೋ ಕೊಡಿಸ್ತಾರೆ ಅಂದ ತಕ್ಷಣ ಮೈ ಮಾರ್ಕೊಳ್ಳುವಂತಹ ಕೆಲಸವನ್ನ ಮಾಡೋದಕ್ಕೆ ಹೋಗಬೇಡಿ. ಎಷ್ಟೋ ಘಟನೆಗಳಾಗ್ತಾ ಇದೆ, ಎಷ್ಟೋ ಘಟನೆಗಳಾಗ್ತಾ ಇದೆ. ನಿಮ್ಮಿಂದ ತಂದೆ ತಾಯಿ ಸಾವನ್ನಪ್ಪುತ್ತಾ ಇದ್ದಾರೆ, ಮಗಳು ಹಿಂಗ್ ಮಾಡ್ಬಿಟ್ಲಲ್ಲಪ್ಪ, ತಲೆ ಎತ್ಕೊಂಡು ತಿರುಗೋದಕ್ಕಾಗೋದಿಲ್ಲ, ನಾವು ಬದುಕಿದ್ದು ಪ್ರಯೋಜನ ಇಲ್ಲ ಅಂತ ಎಷ್ಟೋ ಜನ ತಂದೆ ತಾಯಿಗಳು ಹೇಳಿಕೊಳ್ಳಲಾಡದೆ ನರಳಾಡಿ ನರಳಾಡಿ ಆತ್ಮಹತ್ಯೆಗೆ ಶರಣಾಗಿರುವಂತಹ ಘಟನೆಗಳು ಅದೆಷ್ಟೋ ಇದೆ. ಹೆಣ್ಣು ಮಕ್ಕಳಿಗೆ ಮುಖ್ಯವಾಗಿ ಕಿವಿ ಮಾತೇನಂತಂದ್ರೆ ನೋಡಿ, ಈ ರೀತಿ ನಮ್ಮನ್ನ ಬಳಕೆ ಮಾಡುವ ಮಾಡ್ಕೊಳ್ಳುವಂಥವ್ರು ತುಂಬಾ ಜನ ಇರ್ತಾರೆ, ತುಂಬಾ ಜನ ಇರ್ತಾರೆ. ನಿಜವಾಗಿ ಪ್ರೀತಿ ಮಾಡುವಂಥವ್ರು ಈ ರೀತಿ ಮಂಚಕ್ಕೆ ಯಾರೂ ಕೂಡ ಹಾತೊರೆಯೋದಿಲ್ಲ. ಪ್ರೀತಿನೇ ಬೇರೆ, ಮದುವೆನೇ ಬೇರೆ. ಈ ರೀತಿಯಾದಂಥ ಕಾಮ ಪಿಶಾಚಿಗಳಿಂದ ಅವೆರಡನ್ನೂ ಕೂಡ ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಹೋಗಬೇಡಿ. ಮೊದಲನೇದಾಗಿ ಪೊಲೀಸರ ಬುದ್ಧಿ ತುಂಬಾ ನಿಕೃಷ್ಟ ಅನ್ನೋದನ್ನ ಕೇಳಿದ್ದೀವಿ. ಎಲ್ಲಾ ಪೊಲೀಸರು ಅಲ್ಲ, ಪಾಪ ಆ ನಿಷ್ಠಾವಂತ ಅಧಿಕಾರಿಗಳು ಕೂಡ ಇದ್ದಾರೆ. ಅವರನ್ನ ಹೊರತುಪಡಿಸಿ ಇಂತಹ ನೀಚ ಹುಳಗಳಿಗೆ ಇದು ಅಪ್ಲಿಕೇಬಲ್ ಆಗುತ್ತೆ. ಹೆಣ್ಣು ಮಕ್ಕಳು ಅಂತಂದ್ರೆ ದಂಧೆ ಮಾಡೋರು ಅನ್ಕೊಂಡ್ಬಿಟ್ಟಿದ್ದಾರೆ. ಕಂಡು ಕಂಡ ಹೆಣ್ಣು ಮಕ್ಕಳನ್ನ ಮಂಚಕ್ಕೆ ಕಳೆಯುವಂತಹ ಇಂತಹ ಕಾಮ ಪಿಶಾಚಿಗಳಿಗೆ ಇನ್ನೇನ್ ತಾನೇ ಹೇಳೋದಕ್ಕೆ ಸಾಧ್ಯ ಆಗುತ್ತೆ? ನಿಮ್ಮ ಮನೆಯ ಹೆಣ್ಮಕ್ಳನ್ನ ಕರ್ಕೊಳ್ಳಿ, ನಿಮ್ಮ ತಾಯಿನೋ ಅಕ್ಕನೋ ತಂಗಿನೋ ನಿಮ್ಮ ಮಗಳನ್ನೇ ಕರ್ಕೊಳ್ಳಿ. ಯಾಕೆ ನಿಮ್ಮ ಮನೆ ಹೆಣ್ಣು ಮಕ್ಕಳು ಸೇಫ್ ಆಗಿರ್ಬೇಕು, ಕಂಡೋರ್ ಮನೆ ಹೆಣ್ಣು ಮಕ್ಕಳು ಮಾನ ಹರಾಜಾದ್ರೂ ಕೂಡ ಪರವಾಗಿಲ್ವಾ? ಉತ್ತರಿಸ್ರಿ. ಈಗ ಇಡೀ ಪೊಲೀಸ್ ಇಲಾಖೆನೇ ತಲೆ ತಗ್ಗಿಸುವಂತಹ ಕೆಲಸ ಆಗಿದೆ. ಯಾವೊಬ್ಬ ಅಧಿಕಾರಿ ಆದ್ರೂ ಇದ್ರ ಬಗ್ಗೆ ಮಾತಾಡ್ತಾರ? ಮಾತಾಡಿದ್ರೆ ನಿಮ್ಮ ಆಟ ಬಟಾ ಬಯಲಾಗುತ್ತಲ್ಲ. ಸೊ ಹಂಗಾಗಿ ಸೇಫ್ ಝೋನ್ ಅಲ್ಲಿ ಇರೋದಕ್ಕೆ ನೋಡ್ತೀರಿ. ನ್ಯಾಯವನ್ನ ಕೊಡಿಸುವಂತಹ ಪೊಲೀಸರೇ ಈ ರೀತಿ ಅನ್ಯಾಯದ ಸುಳಿಯಲ್ಲಿ ಸಿಲುಕಾಕೊಳ್ತಾರಂದ್ರೆ ಏನ್ ಹೇಳೋದಕ್ಕೆ ಸಾಧ್ಯ ಆಗುತ್ತೆ? ನೋಡಿ, ಬೆಂಗಳೂರಿನ ಡಿಜೆಹಳ್ಳಿ ಇನ್ಸ್ಪೆಕ್ಟರ್ ವಿರುದ್ಧ ಅತ್ಯಾಚಾರ ಆರೋಪ. ಡಿಜೆಹಳ್ಳಿ ಠಾಣಾ ಇನ್ಸ್ಪೆಕ್ಟರ್ ಸುನೀಲ್ ವಿರುದ್ಧ ಅತ್ಯಾಚಾರ ಆರೋಪ ಕೇಳಿ ಬಂದಿದೆ, ಗಂಭೀರವಾಗಿ ಕೇಳಿ ಬಂದಿದೆ. ಇದು ನಾವು ಕೂಡ ಖಂಡಿಸ್ತೀವಿ. ಮದುವೆ ಆಗೋದಾಗಿ ನಂಬಿಸಿ ಮಹಿಳೆ ಮೇಲೆ ಅತ್ಯಾಚಾರವನ್ನ ಮಾಡಿದ್ದಾನೆ. ಒಂದು ವರ್ಷದಲ್ಲಿ ಮೂರು ಬಾರಿ ಲೈಂಗಿಕವಾಗಿ ಬಳಸಿಕೊಂಡಿದ್ದಾನೆ ಅನ್ನುವಂತಹ ಆರೋಪ. ಮನೆ ಕೊಡಿಸ್ತೀನಿ, ಬ್ಯೂಟಿ ಪಾರ್ಲರ್ ಮಾಡಿಸಿಕೊಡೋದಾಗಿ ವಂಚನೆಯನ್ನ ಮಾಡಿದ್ದಾನೆ. ಅಷ್ಟೇ ಅಲ್ಲದೆ ರಿಜಿಸ್ಟರ್ ಮ್ಯಾರೇಜ್ ಆಗೋದಾಗಿ ನಂಬಿಸಿ ಸುನೀಲ್ ಧೋಖಾ ಮಾಡಿದ್ದಾನೆ. ತಮ್ಮ ಮನೆ ಹಾಗೆ ಹೋಟೆಲ್ಗೆ ಕರೆಸಿಕೊಂಡು ಅತ್ಯಾಚಾರವನ್ನ ಎಸಗಿದ್ದಾನೆ. ಖಾಸಗಿ ಫೋಟೋ ವಿಡಿಯೋಗಳನ್ನ ಇಟ್ಕೊಂಡು ಬ್ಲ್ಯಾಕ್ ಮೇಲ್ ಮಾಡಿದ್ದಾನೆ. ನೋಡಿ, ಅಷ್ಟೇ ಅಲ್ಲದೆ ನಮ್ಮ ವಿಚಾರ ಯಾರಿಗಾದ್ರೂ ಗೊತ್ತಾಯ್ತು ಅಂತಂದ್ರೆ ಕೊಲೆ ಮಾಡ್ತೀನಿ ಅಂದಿದ್ದಾನಂತೆ. ಈತನಿಗೆ ಮರ್ಯಾದೆ ಕೊಡುವಂತಹ ಅಗತ್ಯತೆ ಇದೆಯಾ? ಪ್ರತಿ ಬಾರಿ ವಿಡಿಯೋ ಕಾಲ್ ಮಾಡು, ವಿಡಿಯೋ ಕಾಲ್ ಮಾಡು, ನ್ಯೂಡಾಗಿ ನನ್ನ ಮುಂದೆ ಬಾ ಅಂತ ಕೇಳ್ತಾ ಇದ್ನಂತೆ. ಡಿಜೆಹಳ್ಳಿ ಇನ್ಸ್ಪೆಕ್ಟರ್ ಸುನೀಲ್ ವಿರುದ್ಧ ಈಗ ಸಂತ್ರಸ್ತೆ ಈ ರೀತಿ ಆರೋಪವನ್ನ ಮಾಡ್ತಾ ಇದ್ದಾಳೆ. ಸಮಸ್ಯೆ ಹೇಳ್ಕೊಂಡು ಬಂದಂತಹ ಮಹಿಳೆಯನ್ನೇ ಈ ರೀತಿ ಬಲೆಗೆ ಬೀಳಿಸ್ಕೊಳ್ತಾರೆ ಅಂತಂದ್ರೆ ಏನಪ್ಪಾ ಇದು? ಪೊಲೀಸಪ್ಪನ ಕಾಮ ಪುರಾಣಕ್ಕೆ ಇಡೀ ರಾಜ್ಯದ ಜನತೆನೆ ಬೆಚ್ಚ ಬಿದ್ದಿದೆ. ಪೊಲೀಸ್ ಸ್ಟೇಷನ್ಗೆ ಇನ್ನು ಮುಂದೆ ಹೆಣ್ಮಕ್ಳನ್ನು ಕಳಿಸ್ಬೇಕು ಅಂತಂದ್ರೆ ಹಿಂದೆ ಮುಂದೆ ನೋಡ್ಬೇಕಾಗಿದೆ. ಮಾನ ಮರ್ಯಾದೆ ಇದೆಯಾ? ಕಾನೂನಿನ ಚೌಕಟ್ಟಿನಲ್ಲಿ ಇರುವಂತ ನೀವು ಈ ರೀತಿ ಕಾಮದ ಅಲೆಯಲ್ಲಿ ಬೀಳ್ತೀರಾ ಅಥವಾ ಹೆಣ್ಣು ಮಕ್ಕಳನ್ನ ಇಷ್ಟು ನಿಕೃಷ್ಟವಾಗಿ ನೋಡ್ತೀರಾ ಅಂತಂದ್ರೆ ಇನ್ನ ಯಾರಂತಾನೆ ನಂಬೋದಕ್ಕೆ ಸಾಧ್ಯ ಆಗುತ್ತೆ? ಪೊಲೀಸರು ಅಂತಂದ್ರೆ ನಾವು ದೇವರ ರೂಪದಲ್ಲಿ ನೋಡ್ತೀವಿ. ನಮ್ಗೇನಾದ್ರೂ ಅನ್ಯಾಯ ಆದ್ರೆ ನ್ಯಾಯವನ್ನ ಒದಗಿಸಿಕೊಡುವಂತ ಒಂದು ಫೇಸ್. ಆದ್ರೆ ಅವರೇ ಇವತ್ತು ಹೆಣ್ಣು ಮಗಳನ್ನ ಇಷ್ಟು ನಿಕೃಷ್ಟವಾಗಿ ಬಳಸ್ಕೊಂಡಿದ್ದಾರೆ, ಸುಳ್ಳಿನ ಕೋಟೆಯನ್ನೇ ಕಟ್ಟಿದ್ದಾರೆ ಅಂತಂದ್ರೆ ಏನ್ ಹೇಳೋದು?
ಇಂಥವರ ವಿರುದ್ಧ ಕಠಿಣ ಕಾನೂನು ಕ್ರಮ ಆಗ್ಲೇಬೇಕು. ಇಂಥವರನ್ನ ಸಸ್ಪೆಂಡ್ ಮಾಡಿ ಕಾನೂನು ಕ್ರಮವನ್ನ ಜರುಗಿಸ್ಲೇಬೇಕು. ನೋಡಿ, ಪೊಲೀಸ್ ಇಲಾಖೆಯಲ್ಲಿ ಆಗಿರ್ಬೋದು ಅಥವಾ ಬೇರೆ ಬೇರೆ ಇಲಾಖೆ ಇಲಾಖೆಯಲ್ಲಾಗಿರ್ಬೋದು, ಇಂತಹ ಅನ್ಯಾಯಗಳು ಎಷ್ಟೋ ನಡೀತಾ ಇದೆ, ಎಷ್ಟೋ ನಡೀತಾ ಇದೆ. ಕೆಲವರು ದುಡ್ಡಿನಿಂದ ಮುಚ್ಚಾಕಿದ್ರೆ ಇನ್ನು ಕೆಲವರ ಮಾನ ಹರಾಜಾಗ್ತಾ ಇದೆ. ಈ ಹೆಣ್ಣು ಮಗಳು ಏನಾದ್ರೂ ಈಗ ಒಂದು ಮನೇನೋ ಅಥವಾ ಬ್ಯೂಟಿ ಪಾರ್ಲರೋ ಚಿನ್ನನೋ ಬೆಳ್ಳಿನೋ ಕೊಡಿಸಿದ್ರೆ ಇವತ್ತು ಬರ್ತಾ ಇರ್ಲಿಲ್ಲ, ಇಲ್ಲಿಗೆ ಮೀಡಿಯಾ ಮುಂದೆ ಬರ್ತಾ ಇರ್ಲಿಲ್ಲ. ಯಾವಾಗ ಕೊಡಿಸ್ಲಿಲ್ವೋ ಆಕೆಯ ಖಾಸಗಿ ವಿಡಿಯೋಗಳನ್ನ, ಖಾಸಗಿ ಫೋಟೋಗಳನ್ನ ಎತ್ಕೊಂಡು ಯಾವಾಗ ಬೆದರಿಕೆಯನ್ನ ಹಾಕಿದ್ನೋ, ಝೀರೋ ಬ್ಯಾಲೆನ್ಸ್ ಇಂದ ಆಚೆ ಕಳಿಸಿದ್ನೋ, ಈಗ ಆಕೆಗೆ ಆಕೆಯ ತಪ್ಪಿನ ಅರಿವಾಗಿದೆ. ಆಕೆಗೆ ಏನು ಮಣ್ ತಿಂತಿದ್ಲ? ಮದುವೆ ಆಗಿರೋ ಗಂಡಸು ನನ್ನನ್ನ ಮದುವೆ ಆಗ್ತಾನಂತ ಹೆಂಗ್ ನಂಬುದ್ಲು ಇವಳು ಆಯಿಷಾ? ಫಸ್ಟ್ ಆಫ್ ಆಲ್ ಮದುವೆ ಆಗಿರೋ ಜೀವನಕ್ಕೆ ಯಾಕೆ ಹೋಗ್ಬೇಕು? ಈಕೆಯದ್ದು ಕೂಡ ತಪ್ಪಿದೆ, ಈಕೆಯದ್ದು ಕೂಡ ಮನೆ ಹಾಳು ಮಾಡುವಂತಹ ಕೆಲಸನೇ. ಈಕೆಯನ್ನ ಸಂತ್ರಸ್ತೆ ಅನ್ನೋದಕ್ಕಿಂತ ಈಕೆ ಕೂಡ ಇದರಲ್ಲಿ ಶಾಮೀಲಾಗಿದ್ದಾಳೆ. ಹೆಣ್ಣು ಮಗಳು ಓಕೆ, ಇಲ್ಲ ಅಂತಲ್ಲ, ಇಬ್ಬರದ್ರೂ ಕೂಡ ತಪ್ಪಿದೆ. ಆಯೇಷಳದ್ದು ಫಸ್ಟು ಗಂಡಸರ ಜೊತೆಯಲ್ಲಿ ಹೆಂಗೆ ಬಿಹೇವ್ ಮಾಡಬೇಕು? ಅವರು ಸಲಿಗೆಯಿಂದ ಮಾತಾಡಿದ್ರೆ ಈಕೆ ಹೇಳ್ಬೋದಿತ್ತಲ್ಲ, ಈ ತರ ಸಲಿಗೆಯಿಂದ ಮಾತಾಡೋದಕ್ಕೆ ಹೋಗ್ಬೇಡಿ ಸರ್, ನಾನು ಆ ಥರ ಹೆಣ್ಮಗಳಲ್ಲ, ನಾನು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀನಿ, ಆ ಕೆಲಸ ಏನಿದೆ ಅದನ್ನ ಮಾಡ್ಕೊಡಿ ಸಾಕು ಅಂತ ಹೇಳಿದ್ರೆ ಮುಗದೇ ಹೋಗ್ತಾ ಇತ್ತಲ್ಲ. ಅವಾಗ ಆ ಕಡೆಯಿಂದನೂ ಕೂಡ ರಿಪ್ಲೈ ಬರ್ತಾ ಇಲ್ಲ, ಈ ಕಡೆಯಿಂದನೂ ಕೂಡ ರಿಪ್ಲೈ ಮಾಡ್ಬೇಕಾದಂಥ ಅಗತ್ಯತೆ ಕೂಡ ಇರ್ಲಿಲ್ಲ. ಅವರು ತುಂಬಾ ಸಲಿಗೆಯಿಂದ ಮಾತಾಡಿದ್ರು ಅಂದ ತಕ್ಷಣ ಸಿಕ್ಕಿದ್ದೆ ಚಾನ್ಸು, ದುಡ್ಡಿದೆ, ನನಗೆ ಮನೆ ಕೊಡಿಸ್ತಾನೆ, ಪಾರ್ಲರ್ ಮಾಡಿಸ್ಕೊಡ್ತಾನೆ, ಐಷಾರಾಮಿ ಜೀವನವನ್ನ ಜೀವಿಸಬಹುದು ಅಂತ ಅಂದುಕೊಂಡಿದ್ದು ಆಯೇಷಳ ತಪ್ಪು. ಸೊ ಹಾಗಾಗಿ ಇಲ್ಲಿ ಇಬ್ಬರದ್ದು ಕೂಡ ತಪ್ಪಿದೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಂತ್ರಸ್ತ ಮಹಿಳೆ ಆಯೇಷ ಮಾತಾಡಿದ್ದಾರೆ. ಏನ್ ಮಾತಾಡಿದ್ರು ಹಾಗಾದ್ರೆ ಕೇಳ.
ಒಂದೂವರೆ ವರ್ಷ ಹಿಂದೆ ನಾನು ಕಂಪ್ಲೇಂಟ್ ಕೊಡೋದಕ್ಕೆ ಡಿ ಜೆ ಹಳ್ಳಿ ಸ್ಟೇಷನ್ಗೆ ಹೋಗಿದ್ದೆ. ಅಲ್ಲಿ ಇನ್ಸ್ಪೆಕ್ಟರ್ ಸುನೀಲ್ ಅನ್ನೋರು ನನಗೆ, ಆಯಿತು ನಿಮಗೆ ಅಮೌಂಟ್ ಬರೋದಿದೆಯಲ್ಲ, ಒಂದು ವಾರದಲ್ಲೇ ನಾನು ಏನಿರೋದು ಕ್ಲಿಯರ್ ಮಾಡಿಸ್ಕೊಡ್ತೀನಿ ಅಂತ ಕಂಪ್ಲೇಂಟ್ ತೊಗೊಂಡು ಅಲ್ಲಿ ಒಬ್ಬರು ಪ್ರಕಾಶ್ ಅನ್ನೋರಿಗೆ ವಿಷಯ ತಿಳಿಸ್ತಾರೆ. ಅವರು ಫಸ್ಟು ನನಗೂ ಇದಕ್ಕಿಂತ ಮೊದಲು ನನಗೂ ಅವ್ರಿಗೂ ಸ್ವಲ್ಪ ಆಗ್ತಿರ್ಲಿಲ್ಲ, ಪ್ರಕಾಶ್ಗೂ ನನಗೂ.
ಪ್ರಕಾಶ್ ಯಾರು?
ಅವರು A S C single star, ಅವ್ರಿಗೂ ನನಗೂ ಆಗ್ತಾ ಇರಲಿಲ್ಲ.
Okay. ಹ್ಞೂ.
ಹಂಗಾಗಿ ನಾನು ಹೇಳಿದೆ, ಸರ್ ನಾನು ಇವ್ರ ಜೊತೆ ಹೋಗೋದಿಲ್ಲ, ಬೇರೆಯವ್ರ ಜೊತೆ ಯಾರಿಗಾದ್ರೂ ಅರೇಂಜ್ ಮಾಡಿ ಕಳಿಸಿ ಹೋಗ್ತೀನಿ ಅಂತ. ಹ್ಞೂ ಸರಿ ಆಯಿತು, ನಾನು ಹೆಂಗಾದರೂ ಮಾಡಿ ಒಟ್ಟಿನಲ್ಲಿ ನಿನಗೆ ನಿನ್ನ ಅಮೌಂಟ್ ಬರೋ ರೀತಿಲಿ ನಾನು ಮಾಡ್ತೀನಿ ಅಂತ ಹೇಳಿದ್ರು. ಸರಿ ಅಂತ ಹಂಗೆ ಪರಿಚಯ ಆಗ್ತಾ ಆಗ್ತಾ ಮೆಸೇಜು ಸ್ಟಾರ್ಟ್ ಆಯಿತು. ಗುಡ್ ಮಾರ್ನಿಂಗ್, ಗುಡ್ ಈವ್ನಿಂಗ್ ಅದೆಲ್ಲ ಮೆಸೇಜಸ್ ನಡೀತಾನೆ ಇತ್ತು. ಆಮೇಲೆ ಏನು ಮಾಡ್ಕೊಂಡಿರೋದು ಏನು ಅಂತ ಎಲ್ಲ ಕೇಳಿದರು. ನಾನು ಹೇಳಿದೆ, ಸರ್ ನಾನು ಒಬ್ರಿಗೆ ಲವ್ ಮಾಡ್ತಾಯಿದ್ದೆ ತುಂಬ ವರ್ಷದ ಹಿಂದೆ.
ಸುನೀಲ್ ಕಪೂರ್.
ಹ್ಮ್ ಹ್ಮ್ ಇಲ್ಲ
ತುಂಬ ವರ್ಷದ ಹಿಂದೆ ಒಬ್ರಿಗೆ ಲವ್ ಮಾಡ್ತಾಯಿದ್ದೆ. ಅದು ಬ್ರೇಕಪ್ ಆದಮೇಲೆ ನಾನು ಮತ್ತೆ ಮದುವೆ ವಿಷಯಕ್ಕೆ ಹೋಗಲಿಲ್ಲ ಅಂತ ಹೇಳಿ ಮೇಲೆ ನೀವು ಯಾವತ್ತಿಗೂ ಇದು ಮಾಡಬಾರ್ದು, ಯಾರ ಕಾಂಟ್ಯಾಕ್ಟಲ್ಲೂ ಇರಬಾರ್ದು ಅಂತ ಹೇಳಿದ್ರು. ಏನು ಗ್ಯಾರಂಟಿ ಅಂತ ಹೇಳಿದ್ದಕ್ಕೆ ಆಯಿತು ನಾವು ರಿಜಿಸ್ಟರ್ ಮಾಡ್ಕೊಳ್ಳೋಣ ಅಂತೆ, ಇಲ್ಲೇ ಎಲ್ಲಾದರೂ ಒಂದು ನೋಡಿಕೊಂಡು ಫ್ಲ್ಯಾಟ್ ಏನಾದರೂ ತೊಗೊಂಡಿರೋಣ ಜೊತೆಯಲ್ಲೇ, ಏನು ನೀವು ಇದು ಮಾಡ್ಕೊಳಕ್ಕೆ ಹೋಗಬೇಡಿ, ಎಲ್ಲೂ ಹೋಗಬೇಡಿ ಅಂತ ಹೇಳಿದ್ರು.
ರಿಜಿಸ್ಟರ್ ಮ್ಯಾರೇಜ್ ಆಗ್ತೀನಿ ಅಂತ ಹೇಳಿದ್ರು.
ಹಾಂ, ರಿಜಿಸ್ಟರ್ ಮ್ಯಾರೇಜ್ ಆಗ್ತೀನಿ, ಜೊತೆಲೇ ಇರ್ತೀನಿ, ನನಗೂ ಹೋಗೋದು ಬರೋದಕ್ಕೆಲ್ಲ ದೂರ ಆಗುತ್ತೆ, ಎಂಟನೇ ಮೈಲಿಗೆ ಹೋಗ್ಬೇಕು ನಾನು, ಇಲ್ಲೇ ಇರ್ತೀನಲ್ವ, ಹಂಗಾಗಿ ಇಲ್ಲೇ ಎಲ್ಲಾದರೂ ಮನೆ ನೋಡು ಅಂತ ಹೇಳಿದ್ರು.
ಹ್ಮ್.
ಎರಡು ಮೂರು.